ಹಲೋ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ನಾವು ಸೂಪರ್ ಆಗಿದ್ದೀವಿ. ಈಗಿನ ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಯಾವಾಗಲೂ ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ, ಸೋನೆ ಬರ್ತಾ ಇರುತ್ತೆ.
ಓಯ್, ಯಾರಿದು?
ಇವತ್ತು ವೀಕೆಂಡು ಸಂಡೇ, ನಮ್ಮ ಮನೆಯವ್ರು ಏನೋ ಮಾಡಬೇಕಂತ ಮಾಡ್ತಾ ಇದ್ದಾರೆ. ಪಾಟಿಂಗ್ ಅಂತ ಯಾವಾಗಲೂ ಮಾಡ್ತಾ ಇರ್ತಾರೆ. ನನಗಂತೂ ಹೆವಿ ಕೆಲಸ ಕೊಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
What are you doing baby?
ಇವಾಗ ಮಣ್ಣು ಗಂಟು ಗಂಟಾಗಿತ್ತು, ಅದನ್ನು ಹುಡ್ಕೊಳ್ತಾ ಇದ್ದೀವಿ. ಅವತ್ತು ಆರ್ಡರ್ ಮಾಡಿದ್ದಲ್ಲ ಕೆಳಗಿಂದ ಹಾಕಕ್ಕೆ.
ಅದು ಗಂಟು ಗಂಟಾಗಿದೆಯಲ್ಲ, ಹಾಕಿದ್ರೆ ಸರಿ ಹೋಗುತ್ತಾ?
ಇದು ಸ್ವಲ್ಪ ನೀರು ಹಾಕಿ ಕುಕ್ ಮಾಡಿದ್ರೆ ಸರಿ.
ದುಡ್ಡು ಬೇಕಂದ್ರೆ
Two rupees per K G.
ಎಷ್ಟು K G?
Two rupees per K G.
ಈ ಮಣ್ಣು two rupees per K G ಅಂತೆ. ಊರ ಕಡೆ ಅಂತೂ ಎಲ್ಲೆಲ್ಲಿ ನೋಡಿದ್ರು ಮಣ್ಣೇ ಇರುತ್ತೆ. ಇಲ್ಲಿ ನೋಡಿ, ಬೆಂಗಳೂರಿನಲ್ಲಿ ಮಣ್ಣಿಗೆಲ್ಲ ದುಡ್ಡು ಕೊಟ್ಟು
ಗೃಹ ಟೈಮಲ್ಲಿ ಮೂವತ್ತು ತೌಸಂಡ್ ರುಪೀಸ್ ಕಳಿಸಿದೆ.
ಎಲ್ಲ ಮಳೆ ನಿಂದು ನಿಂದು ಸ್ವಲ್ಪ ಗಟ್ಟಿ ಗಟ್ಟಿ ಆಗಿದೆ. ಸೊ ಅದಕ್ಕೆ ಇದನ್ನ ನೀಟಾಗಿ ಹದ ಮಾಡ್ತಾ ಇದ್ದಾರೆ.
ಎಷ್ಟು ತಂದು ಕಳಿಸಿದ್ದು?
ಎಷ್ಟು?
ಎರಡು ಟನ್. ಎಷ್ಟು ಸಾವಿರ? ನಾಲ್ಕು ಸಾವಿರ.
ಗೃಹ ಪ್ರವೇಶ ಟೈಮಲ್ಲಿ ಈ ಥರ ನಾವು ಗಾರ್ಡನಿಂಗ್ಗೆ ಸ್ವಲ್ಪ ಮಣ್ಣೆಲ್ಲ ಹಾಕೊಬೇಕಾಗಿತ್ತು. ಸೊ ಇದಕ್ಕೆ ಅಂತ ಅಂದ್ಬಿಟ್ಟು ಮಣ್ಣನ್ನು ಆರ್ಡ್ರ್ ಮಾಡಿದ್ವಿ. ಎಷ್ಟು ಎಷ್ಟು ತಗೊಂಡಿದ್ದು ಮಣ್ಣು?
ಐದು ಟನ್.
ಎರಡು ಟನ್ ತೊಗೊಂಡಿದ್ವಿ. ಆಲ್ಮೋಸ್ಟ್ ಅಮೌಂಟ್ ಅನ್ ಅಮೌಂಟ್ ಎರಡು ಟನ್ ಮಣ್ಣಿಗೆ ಮಣ್ಣಿಗೆ ನಾಲ್ಕು ಸಾವಿರ ದುಡ್ಡು ತೊಗೊಂಡು ಈ ಥರ ಮಣ್ಣು ಹಾಕಿಸಿದ್ವಿ. ಆ್ಯಕ್ಚುಲಿ ಊರ ಕಡೆ ಹೋಗಿದ್ರೆ ನಮ್ಮ ಊರಲ್ಲಿನೇ ತಗೊಂಡ್ಬರೋರು. ಅಂದರೆ ಸದ್ಯಕ್ಕೆ ನಮಗೆ ಅರ್ಜೆಂಟಾಗಿ ಬೇಕಿತ್ತು ಅಂತ ಅಂದ್ಬಿಟ್ಟು ಸೊ ಇಲ್ಲೇ ತೊಗೊಂಡ್ಬಿಟ್ಟಿದ್ವಿ ದುಡ್ಡಿಗೆ. ಈಗೆಲ್ಲನೂ ಪಾಟ್ಗೆಲ್ಲ ಹಾಕ್ತಾ ಇದ್ದೀವಿ. ಈಗ ಬರ್ತಾ ಇದ್ದಾವೆ ಎಲ್ಲ ನೀಟಾಗಿ ಚೆನ್ನಾಗಿ ಬರ್ತಾ ಇದೆ. ನಮ್ಮ ಮನೆಯವ್ರಿಗಂತೂ ಈ ಥರ ಪಾಟ್ನ ಇದು ಗಿಡಗಳೆಲ್ಲ ನೆಡೋದು ಅಂತಂದರೆ ತುಂಬ ಇಷ್ಟ. ಅದಕ್ಕೆ ಯಾವಾಗಲೂ ಇದನ್ನು ಮಾಡ್ತಾ ಇರ್ತಾರೆ. ಸಂಕ್ರಾಂತಿ ಹಬ್ಬದಲ್ಲಿ ಸುಮ್ಮನೆ ತಿಂದ್ಬಿಟ್ಟು ಈ ಥರ ಒಂದು ಸಿಕ್ಸಿದ್ರು ಕಬ್ಬು, ಅದು ನೋಡಿ ಶುದ್ಧ ಬೆಳ್ಕೊಂಡ್ಬಿಟ್ಟಿದೆ. ಇದಕ್ಕೆಲ್ಲ ಈ ಕಡೆದು ಆಲ್ರೆಡಿ ಬೆಳೆದ್ಬಿಟ್ಟಿದೆ. ಹಾಗೆ ಇದು ಈಗ ಹಾಕಿದ್ವಿ, ಈಗ ಚಿಗುರ್ಕೊಂಡಿದೆ. ಇದು ವೀಳ್ಯದೆಲೆ ಗಿಡ. ನಾನಂತೂ ಪೂಜೆಗಂತೂ ನಮ್ಮದ್ರಲ್ಲೇ ತೊಗೊತೀನಿ, ಇಲ್ಲಿಂದ ದುಡ್ಡು ಕೊಟ್ಟು ತಗೊಳ್ಳೋದಿಲ್ಲ. ನಾಟಿ ವೀಳ್ಯದೆಲೆ ಇದು, ತುಂಬ ಚೆನ್ನಾಗಿರುತ್ತೆ. ಇದು ಬಂದು
ಸುಗಂಧರಾಜ ಪುಷ್ಪ.
ಸುಗಂಧರಾಜ ಪುಷ್ಪ. ಇದು ಒಂದೇ ಒಂದು ಹೂವು ತಗೊಂಡ್ರು ಕೂಡ ಗಮ್ಮನ್ನುತ್ತೆ.
ಮಾಮೂಲಿ ಎಲ್ಲರಿಗೂ ಗೊತ್ತಲ್ಲ ಅದು, ಮದುವೆಯಲ್ಲಿ ಫಂಕ್ಷನ್ಗೆಲ್ಲ ಯೂಸ್ ಮಾಡ್ತಾರೆ ಸುಗಂಧರಾಜ ಹೂವು.
ಇಲ್ಲೆಲ್ಲ ಗ್ಲಾಸ್ ಹಾಕಿಸ್ಬಿಟ್ಟಿದೀವಿ. ಮಳೆ ಬಂದರೆ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ.
ಸೊ ನೀನ್ ಎಲ್ಲ ಕಡೆ ಅರಗ್ಬೇಡ ಮಗಳೇ. ಸುಂದರ.
ಇದು ಗೊಬ್ಬರ. ಇದನ್ನ ಫೋನಲ್ಲಿ ಆರ್ಡ್ರ್ ಮಾಡ್ಕೊಂಡು ತರಿಸಿದ್ರು. ಇಷ್ಟೊಂದೆಲ್ಲ ಆಗ್ತಾ ಇದೆಯಲ್ಲ, ಏನು ಗೊಬ್ಬರ ಹೇಳಿದು?
ಎಲೆಗಳು ಕರ್ಗಿರೋದು ಎಲ್ಲನೂ ಹಾಕಿರ್ತಾರೆ ಆ ಕಡೆ.
ಯಾವುದು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದ ಅಥವಾ ಯಾವುದ್ರಲ್ಲಿ ಆರ್ಡ್ರ್ ಮಾಡಿದ್ದು?
ಆ ಗೊಬ್ಬರ ಕೊಡು. ಮೀಶೋನಲ್ಲಿ.
ಮೀಶೋನಲ್ಲಿ ಆರ್ಡ್ರ್ ಮಾಡ್ಕೊಂಡು ತೊಗೊಂಡಿದ್ವಿ ಈ ಗೊಬ್ಬರನ.
ಆರ್ಗಾನಿಕ್ ಗೊಬ್ಬರ ಅಂತ.
ಆರ್ಗಾನಿಕ್ ಗೊಬ್ಬರ ಅಂತೆ. ಎಷ್ಟು ಅದು amount?
Two one fifty
One fifty rupees ಅಂತೆ. ಆರ್ಡ್ರ್ ಮಾಡ್ಕೊಂಡು ತೊಗೊಂಡಿದ್ರು ಐದು ಕೆ ಜಿಗೆ.
ಐದು ಕೆ ಜಿ.
ಸೊ ಈ ಥರ ಮಣ್ಣಿಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಗೊಬ್ಬರನ ಗಿಡ ಹಾಕೋದ್ರಿಂದ ಸ್ವಲ್ಪ ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ. ಅದೇನದು
ಇದು ಗೊಬ್ಬರ D A P, agriculture use ಮಾಡ್ತೀವಿ.
D A P ಅಂದರೆ? ಎಲ್ಲ ತೋರಿಸು. ಇದು ಗೊಬ್ಬರ. ಇದು
ಡಿ ಎ ಪಿ ಫರ್ಟಿಲೈಸರ್. ಕಡೆಗೆ
ಗಿಡ ಹಾಕೋ ಮುಂಚೆ ಈ ಥರ ಎಲ್ಲ ಮಾಡಿದರೆ ನೀಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ.
ಎಲ್ಲ ಮಿಕ್ಸ್ ಮಾಡಿ ಆ ಪಾಟ್ ತೊಗೊಂಬನ್ನಿ. ಆ ಇದನ್ನ ಈಗ ಮಾಡಿದ್ವಿ, ಈಗ ಮಾಡಿ ಹಾಗೆ ತುಂಬ್ತಾ ಇದೀವಿ. ಇದು
ಈಗ ಮಾಡಿ ಆಗ ಮಾಡಿ ಇದು ಮಾಡಬೇಕಾ? ಸ್ಲಿಪ್ಪರ್ ಸ್ಟ್ಯಾಂಡ್ ಮೇಲೆ ಇದೆಯಲ್ಲ, ಹಾಕೋಬೇಕಲ್ಲ.
ಸಿಗ್ತಾವಲ್ಲ.
ರೆಡಿಯಾಗಿದೆ. ಸೊ ಇದು ಇದರಲ್ಲಿ ಮೂರು ಗಿಡ.
ಏನು ಗಿಡ ಹೇಳಿದ್ರು? ಇದನ್ನು ಕೂಡ ಫೋನಲ್ಲಿ ಆರ್ಡರ್ ಮಾಡಿ ತೊಗೊಂಡಿದ್ದು.
ಆಫೀಸಲ್ಲಿ ಇದೆ ಇದು, ತುಂಬ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ತುಂಬ ಇಂಡೋರ್ ಪ್ಲಾಂಟ್ಸ್ ಆ್ಯಕ್ಚುಲಿ ಇದು ಒಳಗಡೆಗೆ.